ನಮಸ್ತೆ ಫ್ರೆಂಡ್ಸ್, ನಾನು ಇಂದು ವಿಡಿಯೋ ಮಾಡಲು ಕಾರಣ ರೇಷನ್ನಿಂದ ತಂದ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಇರುವುದನ್ನು ಡೆಮೋ ಮೂಲಕ ನಿಮಗೆ ತೋರಿಸಲು ಈ ವಿಡಿಯೋ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಅಕ್ಕಿಗೆ ನೀರು ಹಾಕಿದ ಕೂಡಲೇ ಅದರಲ್ಲಿ ಬಿಳಿ ಅಕ್ಕಿ ಇರುವುದನ್ನು ಕಾಣುತ್ತಿರುವಿರಿ. ಅದರಲ್ಲಿರುವ ಬಿಳಿ ಅಕ್ಕಿ ಪ್ಲಾಸ್ಟಿಕ್ ಆಗಿದೆ. ಇದನ್ನು ಡೆಮೋ ಮೂಲಕ ತೋರಿಸಲು ಬೆಂಕಿ ಹಚ್ಚಿ ಗ್ಯಾಸ್ನ ಮೇಲೆ ಸ್ಪೂನನ್ನಿಟ್ಟು ಬಿಳಿ ಅಕ್ಕಿಯನ್ನು ಆಯ್ದು ಸ್ಪೂನಿಗೆ ಹಾಕಿದ ಕೂಡಲೇ ಅದು ಕಪ್ಪಾಗಿ ಮೆಲ್ಟಾಗಿ ಅದಕ್ಕೆ ಬೆಂಕಿ ಹತ್ತಲು ಶುರುವಾಯಿತು ಮತ್ತು ಕಪ್ಪಾಗಿ ಮೆಲ್ಟ್ ಆಯಿತು. ಪ್ಲಾಸ್ಟಿಕ್ ಹೇಗೆ ಮೆಲ್ಟ್ ಆಗುತ್ತದೋ ಅದೇ ರೀತಿ ಅದು ಮೆಲ್ಟ್ ಆಗಿದೆ. ಅದೇ ರೀತಿ ನ್ಯಾಚುರಲ್ ಅಕ್ಕಿಯನ್ನು ನಾವು ಆಯ್ದುಕೊಂಡಾಗ ಅದು ನಾವು ಹೇಗೆ ಫ್ರೈ ಮಾಡ್ತೇವೋ ಅದೇ ರೀತಿ ಫ್ರೈ ಆಗಿದೆ. ಈಗ ಇದು ಪ್ಲಾಸ್ಟಿಕ್ ಅಕ್ಕಿಗೆ ನೋಡಿ ಬೆಂಕಿ ಹೇಗೆ ಹತ್ತುತ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆ ಬೆಂಕಿ ಹತ್ತುತ್ತಿದೆ. ಹಾಗೂ ನ್ಯಾಚುರಲ್ ಅಕ್ಕಿಗೆ ಬೆಂಕಿ ಹತ್ತದೆ ತಾನಾಗಿಯೇ ಫ್ರೈ ಆಗಿತ್ತು. ಎರಡು ಸ್ಪೂನಲ್ಲಿ ಟೆಸ್ಟ್ ಮಾಡಿದಾಗ ಒಂದು ಸ್ಪೂನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಆಯ್ದ ಅಕ್ಕಿ ಮೆಲ್ಟ್ ಆಗಿದೆ, ಇನ್ನೊಂದು ಸ್ಪೂನಲ್ಲಿ ನ್ಯಾಚುರಲಿಯಾಗಿ ಫ್ರೈ ಆಗಿದೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪುವವರೆಗೆ ಶೇರ್ ಮಾಡಿ ಫ್ರೆಂಡ್ಸ್.